Very good. ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, PSSM ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ ಅಚ್ಯುತ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್ ಮತ್ತು ಜೂಮ್ನಲ್ಲಿ ಭಾಗವಹಿಸಿದಂತಹ ಎಲ್ಲ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ ಬಾಪಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆ ಮಾಡ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವು ಈಗಾಗಲೇ ಭಾಗವತ ಚಿಂತನೆಯನ್ನು ಮಾಡ್ತಾ ಇದ್ವಿ. ಭಾಗವತದಲ್ಲಿ ಕೃಷ್ಣ ತಾನು ಹೇಗೆ ಅಷ್ಟಮಹಿಷಿಯರ ಅಂದರೆ 8 ಜನ ಪತ್ನಿಯರನ್ನು ತಾನು ಹೇಗೆ ವಿವಾಹವಾದ ಅಂತ ಹೇಳಿ ಕೃಷ್ಣನ ಆ ಒಂದು ವಿವಾಹದ ಕಥೆಯನ್ನ ಕೇಳ್ತಾ ಇದ್ವಿ. ಅದರಲ್ಲಿ ಇನ್ನು ನರಕಾಸುರ ಅವತ್ತಿನ ಕಾಲದಲ್ಲಿ ಇದ್ದಂತಹ ಬಹಳ ದುಷ್ಟರು ಅಂತಂದ್ರೆ ಇದ್ರ ಒಬ್ಬ ನರಕಾಸುರ, ಇನ್ನೊಬ್ಬವನು ಯಾರು, ಜರಾಸಂಧ. ಈ ನರಕಾಸುರ ಪ್ರಾಜ್ಯೋಸಿತಪುರದ ರಾಜ. ಪ್ರಾಜ್ಯೋತಿಷಪುರ ಅಂತಂದ್ರೆ ಅವತ್ತಿನ ಕಾಲದಲ್ಲಿ ಇವತ್ತಿನ ಅಸ್ಸಾಂ, ಈ ಬ್ರಹ್ಮಪುತ್ರ ನದಿ ಹರಿಯುವಂತಹ ಇವತ್ತಿನ ಪಶ್ಚಿಮ ಏನಂತೀವಿ ಈಶಾನ್ಯ ಭಾಗ ಏನಿದೆ, ಭಾರತದ ಈಶಾನ್ಯ ಭಾಗ, ಅಲ್ಲಿ ಅಸ್ಸಾಂನ ಆ ಒಂದು ಪ್ರದೇಶದಲ್ಲಿ ಇದ್ದಂತಹ ಒಂದು ಸಾಮ್ರಾಜ್ಯ, ಒಂದು ರಾಜ ಇವನು ನರಕಾಸುರ ಅಲ್ಲಿದ್ದ. ಅವನು ಕೇವಲ ಇಲ್ಲಿ ಕುಳಿತು, ಕೇವಲ ಇಲ್ಲಿದ್ದಂತಹ ಋಷಿಮುನಿಗೆ, ಹಿಮಾಲಯದಲ್ಲಿ ತಪಸ್ಸು ಮಾಡ್ತಾ ಇರುವಂತಹ ಎಲ್ಲಾ ಋಷಿಮುನಿಗಳು, ಇಲ್ಲೆಲ್ಲರೂ ಯಾರು ಸಾಧನೆ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಉಪಟಳವನ್ನು ಕೊಡ್ತಾ ಇದ್ದಾರೆ. ಕೇವಲ ಭೂಮಿ ಮೇಲೆ ಮಾತ್ರ ಅಲ್ಲ, ಮೇಲೆ ದೇವಲೋಕಗಳಲ್ಲಿ ದೇವತೆಗಳಿಗೂ ಕೂಡ ಉಪದ್ರವವನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ನರಕಾಸುರ ಯಾರು ಅಂತಂದ್ರೆ ವರಾಹ ದೇವರು ಮತ್ತೆ ಭೂದೇವಿ ಮತ್ತೆ ವರಾಹ ದೇವರ ಮಗ ಇವನು. ಅಂದ್ರೆ ಅವರು ಭೂದೇವಿ ಯಾವುದೋ ಒಂದು ಅಸುರಾವೇಶದಲ್ಲಿರುವಂತಹ ಸಮಯದಲ್ಲಿ ಹುಟ್ಟಿದವರು. ಹಾಗಾಗಿ ಭಾರಿ ಬಲಿಷ್ಠ ಇದ್ದಾನೆ. ಆದ್ರೆ ಏನ್ ಮಾಡೋದು, ದುಷ್ಟ. ಅಷ್ಟೇ ಅಲ್ಲ, ಅವನಿಗೆ ಶಿವನ ವರ ಬೇರೆ ಇರುವಾಗ ಅವನು ಇನ್ನೊಂದು ಬುದ್ಧಿ ಏನಂತಂದ್ರೆ, ಎಲ್ಲೆಲ್ಲಿ ಅಮೂಲ್ಯವಾದ ವಸ್ತುಗಳು, ಶ್ರೇಷ್ಠವಾದ ವಸ್ತುಗಳು ಅಂತ ಇದ್ದಾವೆ, ಅವೆಲ್ಲವನ್ನ ಕೂಡ ತಾನು ಕದ್ದುಕೊಂಡು ಬಂದು ತನ್ನಲ್ಲಿ ಇಟ್ಟುಕೊಳ್ತಾ ಇದ್ದ.
ಅದು ಹಾಗಾಗಿ ಅವನು ಇಂದ್ರಲೋಕಕ್ಕೂ ಬಿಡ್ಲಿಲ್ಲ. ಇಂದ್ರಲೋಕದಲ್ಲಿ ಇಂದ್ರನ ಐರಾವತವನ್ನೇ ಕದ್ದಿದ್ದಾನೆ. ಇಂದ್ರನ ಐರಾವತ ಅವತ್ತು ನರಕಾಸುರನ ಕೈಯಲ್ಲಿತ್ತು. ಜೊತೆಗೆ ಅದಿತಿ ಅಂದ್ರೆ ದೇವತೆಗಳ ತಾಯಿಯಾದಂತಹ ಅದಿತಿಯ ಕುಂಡಲ, ಅಂದ್ರೆ ಕಿವಿಗೆ ಹಾಕೊಳ್ಳುವಂತಹ ಕುಂಡಲ, ಆ ಕುಂಡಲವನ್ನೇ ಕದ್ದಿದ್ದಂತೆ. ಅವನ ಜೊತೆಗೆ ವರುಣನ ಅಮೃತಮಯವಾದಂತಹ ವರುಣನ ಛತ್ರ, ಹೀಗೆ ಪಾರಿಜಾತ ವೃಕ್ಷ, ಹೀಗೆ ಏನೇನೋ ಅಲ್ಲಿ ಏನೇನೋ ಅಮೂಲ್ಯ ಅಂತ ಅವನಿಗೆ ಎಲ್ಲೆಲ್ಲಿ ಕಾಣಿಸ್ತದೆ ಅದೆಲ್ಲವನ್ನು ತಗೊಂಡು ಬಂದು ಇಟ್ಕೊಂತಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಈ ಭೂಮಿ ಮೇಲೆ ಇರುವಂತಹ ಎಲ್ಲಾ ರಾಜಮನೆತನದ ಹೆಣ್ಣು ಮಕ್ಕಳು ಅಂದ್ರೆ ರಾಜಕುಮಾರಿಯರನ್ನ ಎಲ್ಲರನ್ನೂ ಕೂಡ ಅಪಹರಿಸಿ ತಾನು ಸೆರೆಮನೆಯಲ್ಲಿ ಇಟ್ಟಿದ್ದ. 16,100 ಜನ ಹೆಣ್ಣು ಮಕ್ಕಳನ್ನು ಅಪಹರಿಸಿದ್ದ. ಕಾರಣ ಏನು ಅಂತಂದ್ರೆ ಅದು ನಾವು ಈ ಗಂಡು ಮಕ್ಕಳನ್ನ, ರಾಜಕುಮಾರರನ್ನ ಏನೋ ಇವನು ಯಾರು ಜರಾಸಂಧ ತಾನು ಬಂಧಿಸಿಟ್ಟಿದ್ರೆ, ರಾಜಕುಮಾರಿಯರನ್ನ ಈ ನರಕಾಸುರ ತಾನು ಬಂಧಿಸಿಟ್ಟಿದ್ದ. ಕಾರಣ ಏನು ಅಂತಂದ್ರೆ ಅವನೇನು ಕಾಮುಕನಾಗಿ ಅಲ್ಲ, ಬದಲಾಗಿ ಅಲ್ಲಿ ಆ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಬೇಕು. ಯಾಕೆಂದ್ರೆ ಪುತ್ರ ಸಂತಾನ, ಪುತ್ರಿ ಸಂತಾನ, ಸಂತಾನವೇ ಇಲ್ಲದೆ ಹೋದಾಗ ರಾಜನಿಗೆ ಆ ರಾಜ ಸತ್ತ ಮೇಲೆ ಅಲ್ಲಿ ಯಾರೂ ಆಡಳಿತ ಮಾಡುವವರೇ ಇಲ್ಲದಂತಾಗ್ತದೆ. ಅವಾಗ ತಾವು ಸಹಜವಾಗಿ ಹೋಗಿ ಅದನ್ನು ಆಕ್ರಮಣ ಮಾಡಿಕೊಳ್ಳಬಹುದು ಅನ್ನುವ ಒಂದು ಏನು ರಾಜಕೀಯ ನೀತಿ, ಕುತಂತ್ರ ನೀತಿ, ರಾಜಕೀಯ ಕುತಂತ್ರ ನೀತಿ. ಹೀಗಾಗಿ ಅವರೆಲ್ಲರನ್ನ ತಾನು ಸೆರೆಮನೆಯಲ್ಲಿ ಇಟ್ಟಿದ್ದ. ಹೀಗಿರುವಾಗ ಒಮ್ಮೆ ಏನು ನಾರದರು ಈ ಎಲ್ಲಾ ರಾಜರುಗಳು ತಮ್ಮ ಪ್ರತಿನಿಧಿಯಾಗಿ ಒಬ್ಬ ಬ್ರಾಹ್ಮಣ, ಒಂದಿಷ್ಟು ಬ್ರಾಹ್ಮಣರನ್ನ ಕಳಿಸಿಕೊಟ್ಟನಿಂದ ಕೃಷ್ಣನ ಬಳಿ. ಕೃಷ್ಣ, ಹೀಗೆ ಈ ನರಕಾಸುರನ ಉಪಟಳ ಜಾಸ್ತಿ ಆಗಿದೆ. ಯಾಕೆಂದ್ರೆ ಅವನು ಇಲ್ಲಿ ಇಷ್ಟೆಲ್ಲಾ ಏನೋ ತಾಪತ್ರಯ ಮಾಡ್ತಾ ಇದ್ದಾನೆ. ಇಲ್ಲಿ ಏನೋ ಅಸ್ಸಾಂ ಈ ಪ್ರಾಗ್ಜ್ಯೋತಿಷಪುರದ ತರದಲ್ಲಿ ಕುಳಿತವನಾಗಿ ಎಲ್ಲಾ ಋಷಿಮುನಿಗಳಿಗೆ ಯಾರು ಸಾಧನೆ ಮಾಡ್ತಾ ಇದ್ದಾರೆ ಅವರಿಗೆ ಬಹಳ ತೊಂದರೆ ಮಾಡ್ತಾ ಇದ್ದಾನೆ. ಅಷ್ಟೆಲ್ಲ ಹೀಗೆಲ್ಲ ಈ ಇಂದ್ರನಿಗೆ ಸಂಬಂಧಪಟ್ಟಂತಹ ಮೇಲೆ ದೇವಲೋಕಗಳಲ್ಲಿ ಸಂಬಂಧಪಟ್ಟಂತ ಎಲ್ಲಾ ಮೂಲ್ಯವಾದ ವಸ್ತುಗಳನ್ನ ಕದ್ಕೊಂಡು ಬಂದಿದ್ದಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ 16,100 ಜನ ಕನ್ಯೆಯರನ್ನು ಸೆರೆಮನೆಯಲ್ಲಿ ಇಟ್ಟಿದ್ದಾನೆ. ಅವರೆಲ್ಲರನ್ನ ಬಿಡಿಸುವ ಭಾರ ನಿನ್ನಲ್ಲಿದೆ. ಹಾಗಾಗಿ ಆದಷ್ಟು ಬೇಗ ಈ ನರಕಾಸುರನನ್ನು ಸಂಹಾರ ಮಾಡಬೇಕು ನೀನು ಅಂತ ಹೇಳಿ ಎಲ್ಲಾ ರಾಜರು ಸೇರಿ ಒಂದಿಷ್ಟು ಬ್ರಾಹ್ಮಣರನ್ನ ಆ ಕೃಷ್ಣನ ಬಳಿ ಕಳಿಸಿಕೊಟ್ಟಿದ್ರಂತೆ. ಯಾಕೆ ಬ್ರಾಹ್ಮಣರನ್ನ ಕಳಿಸಿಕೊಟ್ಟಿದ್ದ ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ. ಅಂದ್ರೆ ಯಾರು ಭಗವಂತನಿಗೆ ಬ್ರಾಹ್ಮಣರು ಗೋವುಗಳು ಅಂತಂದ್ರೆ ಬಹಳ ಪ್ರಿಯ ಅಂತ. ಯಾಕೆಂದ್ರೆ ಅವರು ಸದಾ ಭಗವಂತನಿಗಾಗಿಯೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಂತವ್ರು, ನಿಸ್ವಾರ್ಥ ಸೇವೆಯಲ್ಲಿರುವಂಥವ್ರು. ಹಾಗಾಗಿ ಹಾಗಾಗಿ ಈ ಹೀಗೆ ಅದೆಲ್ಲ ಹೇಳಿದ್ರು. ಅದಕ್ಕೆ ಈಗ ಕೃಷ್ಣ ಆಯ್ತು ಅಂತ ಹೇಳಿ ಹೇಳಿದ. ಹೀಗೆ ಒಮ್ಮೆ ಏನಾಯ್ತು ಅಂತಂದ್ರೆ ನಾರದರು ತಾವು ಸ್ವರ್ಗಲೋಕದಿಂದ, ಅವರು ತ್ರಿಲೋಕ ಸಂಚಾರಿಗಳಲ್ವ, ಹಾಗೆ ಸ್ವರ್ಗಲೋಕದಿಂದ ತಾವು ಬರ್ತಾ ಇರುವಾಗ ಅಲ್ಲಿ ಪಾರಿಜಾತ ವೃಕ್ಷದಲ್ಲಿ ಒಂದು ಕೈಯಲ್ಲಿ ಒಂದು ಪಾರಿಜಾತ ಆ ಹೂವನ್ನ ಹಿಡ್ಕೊಂಡು ಬಂದ್ರು. ಹೂವನ್ನ ಪಾರಿಜಾತ ವೃಕ್ಷದ ಒಂದು ಅಂದ್ರೆ ಸ್ವರ್ಗಲೋಕದಲ್ಲಿರುವಂತಹ ಪಾರಿಜಾತ. ಇವತ್ತು ನಾವು ಭೂಮಿ ಮೇಲೂ ಕೂಡ ಪಾರಿಜಾತ ಅಂತ ಹೇಳಿ ಹೂ ಬಿಡ್ತವೆ, ಆದ್ರೆ ಅದು ನಿಜವಾದ ಪಾರಿಜಾತ ಅಲ್ಲ. ಆದ್ರೆ ಅಲ್ಲಿ ಅದನ್ನ ಹೇಳ್ತಾರೆ ಪಾರಿಜಾತದ ಲಕ್ಷಣಗಳೇನು, ಅದು ಬಾಡೋದೇ ಇಲ್ಲ ಅಂತ. ಅದು ಎಷ್ಟು ಸುವಾಸನೆಯನ್ನ ನಾವು ಹೇಗೆ ಬಯಸ್ತೀವಿ ಹಾಗೆ ಸುವಾಸನೆಯನ್ನ ಏನು ಹೊರಹೊಮ್ಮಿಸ್ತದೆ. ಹೀಗೆಲ್ಲ ಬಹಳ ವಿಶಿಷ್ಟವಾದಂತಹ ಒಂದು ಹೂವು ಅದು ಸ್ವರ್ಗಲೋಕದಲ್ಲಿರುವಂಥದ್ದು ಪಾರಿಜಾತ. ಅದಕ್ಕೆ ಏನು ಮಾಡಿದ ಅಂತಂದ್ರೆ, ನಾರದರು ಬರುವಾಗ ಒಂದು ಹಿಡ್ಕೊಂಡು ಬಂದ್ರು, ಕೈಯಲ್ಲಿ ಹಿಡ್ಕೊಂಡು ಬಂದು ಅದನ್ನ ಕೃಷ್ಣನಿಗೆ ಕೊಟ್ಟರು. ಕೃಷ್ಣ, ಹೀಗೆ ನಾನು ಇದಕ್ಕೆ ಹೋಗಿದ್ದೆ, ಸ್ವರ್ಗದಿಂದ ಬರುವಾಗ ಒಂದು ಪಾರಿಜಾತವನ್ನು ತಗೊಂಡು ಬಂದೆ. ಅದಕ್ಕೆ ಕೊಟ್ಟು ಸುಮ್ಮನೆ ಇದ್ದಿದ್ರೆ ಸಮಸ್ಯೆ ಇರಲಿಲ್ಲ. ಮತ್ತು ಒಂದು ಮಾತು ಹೇಳಿದ್ರು, ಇದನ್ನು ನಿನಗೆ ನಿನ್ನ ಎಲ್ಲಾ ಅಷ್ಟಮಹಿಷಿಯರಲ್ಲಿ ನಿನಗೆ ಯಾರು ಬಹಳ ಪ್ರೀತಿ ಪಾತ್ರರೋ ಅವರಿಗೆ ಕೊಡು. ಅಂದ್ರೆ ಎಲ್ಲ 8 ಜನ ಹೆಂಡತಿಯರಲ್ಲಿ ನಿನಗೆ ಯಾರು ಬಹಳ ಇಷ್ಟ ಅವರಿಗೆ ಕೊಡು ಅಂತ ಹೇಳಿ ಕೊಟ್ಟರು. ಪಕ್ಕದಲ್ಲೇ ಎಲ್ಲರೂ ನಿಂತಿದ್ರು, ಪಕ್ಕದಲ್ಲೇ ರುಕ್ಮಿಣಿ ಇದ್ರು. ಅವನು ಯೋಚನೆಯನ್ನೇ ಮಾಡ್ಲಿಲ್ಲ, ರುಕ್ಮಿಣಿಗೆ ಕೊಟ್ಟುಬಿಟ್ಟ. ಅದನ್ನ ಮೊದ್ಲೇ ಸ್ವಲ್ಪ ಕೋಪಿಷ್ಟೆ ಮತ್ತೆ ಹಠಮಾರಿಯಾದಂತಹ ಇವಳು ಯಾರು ಸತ್ಯಭಾಮೆ ನೋಡಿದ್ಲು. ಬಹಳ ಸಿಟ್ಟು ಬಂದ್ಬಿಡ್ತು. ಅಲ್ಲ, ನಾನು ಅನ್ಕೊಂಡಿದ್ದೆ, ಅವಳು ಏನ್ ಅನ್ಕೊಂಡಿದ್ಲು, ಕೃಷ್ಣನಿಗೆ ನಾನೇ ಬಹಳ ಇಷ್ಟ ಅಂತ. ಆದ್ರೆ ಯಾರಿಗೆ ಇಷ್ಟ ಅವಳಿಗೆ ಕೊಡು ಅಂದಾಗ ಇವನು ರುಕ್ಮಿಣಿಗೆ ಕೊಟ್ಟುಬಿಟ್ನಲ್ವ ಅಂತ ಹೇಳಿ ಬಹಳ ಸಿಟ್ಟು ಬಂತು. ಬಹಳ ಸಿಟ್ಟು ಬಂದು ಅವಳು ಕೋಪಿಗ ಏನು ಏನಂತೀವಿ, ಏನಂತ ಗೃಹ ಅದು, ಅಂದ್ರೆ ರಾಣಿಯರಿಗೆ ಒಂದೊಂದು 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 ಏನು ಅವರ ಭಾವನೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ಒಂದೊಂದು ತರದ ಕೋಣೆಗಳಿರ್ತಾ ಇದ್ವು. ಕೋಪ ಬಂದಾಗ ಒಂದು ಕೋಣೆ, ಖುಷಿ ಬಂದಾಗ ಒಂದು ಕೋಣೆ, ಹೀಗೆ ಅವಳು ಯಾರ ಕೋಪ ಬಂದಾಗ ಅಂದ್ರೆ ಕತ್ತಲೆ, ಫುಲ್ ಕತ್ತಲೆ ಇರ್ತದೆ ಅಲ್ಲಿ. ಅಂದ್ರೆ ರಾಜ ಗಂಡ ಬರ್ತದ ಹಾಗೇನೆ ಗೊತ್ತಾಗ್ಬಿಡ್ಬೇಕು ಅವನಿಗೆ, ಓಹೋ ರಾಣಿ ಕೋಪ ಬಂದಿದೆ ಅಂತ ಹೇಳಿ. ಹಾಗೆ ಅಲ್ಲಿ ಕೋಪ ಬಂದು ಅವಳಿಗೆ ಕೂತಿರ್ತಾಳೆ. ಆಗ ಹೋಗಿ ಕೃಷ್ಣ ಕೇಳ್ತಾನೆ, ಯಾಕೆ ಏನಾಯ್ತು? ನಿಮ್ಗೆ ಆವಾಗ ಬೈತಾಳ ಅವಳು. ಬೈತಾಳಂದ್ರೆ ಈಗ ಗಂಡ ಹೆಂಡತಿ ಜಗಳ ಆದಾಗ ಹೆಂಗೆ ಮಾತಾಡ್ತಾರೆ ಹಾಗೆ, ಅಂದ್ರೆ ಅವಳ ಅದನ್ನು ತೋರಿಸ್ಲಿಕ್ಕೆ ಬಂದವಳು. ಅಂದ್ರೆ ಈ ಕಾಲದಲ್ಲಿ ಹೆಣ್ಣು ಮಕ್ಕಳು ಹೇಗಿರ್ತಾರೆ ಅವರ ಸ್ವಭಾವವನ್ನ ವ್ಯಕ್ತಪಡಿಸ್ಲಿಕ್ಕೆ ಒಂದು ರೂಪ ಅದು. ಹಾಗಾಗಿ ಅವಳು ಹೇಳ್ತಾಳೆ, ಅಲ್ಲ ನಿಮಗೆ ಯಾಕೆ ಬಂದ್ರಿ ಇಲ್ಲಿ, ಹೋಗಿ ರುಕ್ಮಿಣಿ ಹತ್ರನೇ ಹೋಗ್ಬೇಕಿತ್ತು, ನಿಮಗೆ ಅವಳು ಅಂದ್ರೇನೆ ಇಷ್ಟ ಅಲ್ವಾ? ಎಲ್ಲದೂ ನಿಮಗೆ, ನೀವು ನಾವೆಲ್ಲ ಏನಿದ್ರು ನಿಮಗೆ ಏನಂತೀವಿ, ಬೇಕು ಬೇಕೋ ಬೇಡ ಬೇಡ, ಯಾವಾಗ ಬೇಕಾದ ಹೀಗೆ ಅವಳೆಲ್ಲ ಫುಲ್ ಸಿಟ್ಟು ಮಾಡಿ ಇದ್ ಮಾಡಕ್ ಹೇಳಿದ್ರೆ. ಆವಾಗ ಕೃಷ್ಣ ಹೇಳ್ತಾನೆ, ಅಲ್ಲ ಏನಾಯ್ತು ಇದು, ಒಂದು ಹೂವಿಗೋಸ್ಕರ ಇಷ್ಟೆಲ್ಲ ಜಗಳ ಮಾಡೋ ಅವಶ್ಯಕತೆ ಇದೆಯಾ? ಅಲ್ಲ ಅದೇನು ಬರೀ ಹೂವ, ಇಲ್ಲಿ ಹೂವು ಅನ್ನೋ ವಿಷಯ ಮುಖ್ಯ ಅಲ್ಲ. ಆದ್ರೆ ಅವ್ರು ಏನ್ ಹೇಳಿದ್ರು, ನಿನಗೆ ಯಾರು ಇಷ್ಟ ಅಂತ ಹೇಳಿದ್ರು, ಅದ್ರಲ್ಲೂ ನಿನಗೆ ಬಹಳ ಬಹಳ ಇಷ್ಟ ಯಾರು ಅಂತ ಹೇಳಿದ್ರು. ಆದ್ರೆ ನಾನು ಅನ್ಕೊಂಡಿದ್ದೆ ನನ್ನ ಗಂಡ ನನಗೆ ನಾನು ಅಂದ್ರೆ ಬಹಳ ಇಷ್ಟ ಅಂತ ಹೇಳಿ, ನೀವು ಅವಳಿಗೆ ಕೊಟ್ಟುಬಿಟ್ಟಲ್ಲ ಅಂತ ಹೇಳಿ ಬಹಳ ಅವಳಿಗೆ ಬೇಜಾರು. ಅದಕ್ಕೆ ಕೃಷ್ಣ ಹೇಳಿದ, ಹೋಗ್ಲಿ, ಒಂದು ಪಾರಿಜಾತ ಹೂವಿಗೋಸ್ಕರ ಹೇಗೆ ಮಾಡ್ತಾ ಇದ್ದೆ, ಅವಳಿಗೆ ಒಂದು ಹೂವು ಕೊಟ್ಟೆ, ನಿನಗೆ ಪಾರಿಜಾತ ವೃಕ್ಷವನ್ನೇ ಕೊಡ್ತೇನೆ ಅಂದಾಗ ಅವಳಿಗೆ ಬಹಳ ಖುಷಿ ಆಗ್ಬಿಡ್ತು. ಹೌದಾ, ಹಂಗಾದ್ರೆ ಇದ್ದಿಲ್ಲ ಅಂತ ಹೇಳಿ ಸತ್ಯಭಾಮೆ ಆಗ ಸಮಾಧಾನ ಆಗ್ತಾಳೆ.
ಪಾರಿಜಾತ ವೃಕ್ಷ ಅದು ಸ್ವರ್ಗದಲ್ಲಿರೋದು, ಅದು ಮತ್ತೆ ಬೇರೆ ಬೇರೆ ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕೃಷ್ಣ ಹೇಳಿದ, ಆಯ್ತು ನಿನಗೆ ಪಾರಿಜಾತ ವೃಕ್ಷವನ್ನೇ ತಂದು ಕೊಡ್ತೇನೆ ಅಂತ ಹೇಳಿ. ಹಾಗೆ ಈಗಾಗಲೇ ತಾನು ಪ್ರಾರ್ಥನೆ ಮಾಡಿದ್ರಲ್ಲ ಎಲ್ಲರೂ ಬಂದು ಹೀಗೆ ನರಕಾಸುರನ ಸಂಹಾರ ಮಾಡಬೇಕು ಅಂತ ಹೇಳಿ. ಆಗ ನಾನು ಹೀಗೆ ನರಕಾಸುರನ ವಿಚಾರ ಮಾಡ್ಕೊಂಡು ಬರಬೇಕು ಅಂತ ಹೊರಟಿದ್ದೀನಿ ಅಂತ ಹೇಳಿ ಕೃಷ್ಣ ಹೇಳಿದಾಗ ಸತ್ಯಭಾಮೆ ನಾನು ಬರ್ತೇನೆ ಅಂತ ಹೇಳಿ ಹೊರಡ್ತಾರೆ. ಇಬ್ರು ಗರುಡವನ್ನೇರಿ ಸತ್ಯಭಾಮೆ ಮತ್ತೆ ನರಕ ಏನು ಕೃಷ್ಣ ಇಬ್ಬರು ಸೇರಿ ತಾವು ಗರುಡವನ್ನೇರಿ ಏನು ಈ ಏನು ನರಕಾಸುರನನ್ನ ಎದುರಿಸ್ಲಿಕ್ಕಾಗಿ ಇದಕ್ಕೆ ಹೋಗ್ತಾರೆ. ಏನು ಪ್ರಾಗ್ಜ್ಯೋತಿಷಪುರ ಅಂದ್ರೆ ಇವತ್ತಿನ ಅಸ್ಸಾಂ, ಅಲ್ಲಿಗೆ ಹೋಗ್ತಾರೆ. ಹೋಗುವಾಗ ಅದು ಅಭೇದ್ಯವಾದಂತಹ ನಗರ ಅಂತ, ಅಂದ್ರೆ ಕೋಟೆ, ಅಂದ್ರೆ ಕೋಟೆಗಳ ಮೇಲೆ ಕೋಟೆ, ಯಾರು ಆ ನಗರವನ್ನ ಒಳಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಯಾರು ಭೇದಿಸ್ಲಿಕ್ಕೂ ಸಾಧ್ಯವಾದಂತಹ ಒಂದು ಕೋಟೆಗಳನ್ನು, ಅದು ಎಂತೆಂತಹ ಕೋಟೆ ಅಂತ ಹೇಳ್ತಾರೆ. ಗಿರಿದುರ್ಗ ಅಂದ್ರೆ ಸುತ್ತಲೂ ಕೋಟೆ, ಏನು ಬೆಟ್ಟ ಗುಡ್ಡಗಳೇ ಏನು ಅದಕ್ಕೆ ಕಾವಲು ಕೋಟೆಗಳು. ಅದಾದ್ಮೇಲೆ ಜಲದುರ್ಗ, ಸುತ್ತಲೂ ನೀರು, ಆಮೇಲೆ ಬೆಂಕಿ ದುರ್ಗ, ಆಮೇಲೆ ಮುರದುರ್ಗ, ಮುರ ಅಂದ್ರೆ ಎಲ್ಲ ಕತ್ತಿ, ಗುರಾಣಿ ಈ ತರದ ಒಂದು ಸುತ್ತಲೂ, ಆಮೇಲೆ ಎಲ್ಲ ರಾಕ್ಷಸರು, ಅವನಿಗೆ ಬೇಕಾದಂತಹ ಎಲ್ಲ ರಾಕ್ಷಸರು ಯಾರು, ಪಂಚಜನ, ಹಯಗ್ರೀವ, ಮುರ, ಹೀಗೆಲ್ಲ ಬೇರೆ ಬೇರೆ ರೀತಿಯ ಅವನಿಗೆ ಬೇಕಾದಂತಹ ಎಲ್ಲ ರಾಕ್ಷಸರು. ಇವರನ್ನೆಲ್ಲ ಯಾರಿಗೂ ಭೇದಿಸಿ ಒಳಗೆ ಹೋಗ್ಲಿಕ್ಕೆ ದೇವತೆಗಳಿಗೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಕೃಷ್ಣ ತನ್ನ ಎಲ್ಲ ಅಸ್ತ್ರ ಶಸ್ತ್ರಗಳಿಂದ ಈ ಎಲ್ಲಾ ಕೋಟೆಗಳನ್ನ ಭೇದಿಸಿದ. ಗಿರಿದುರ್ಗವನ್ನ, ಜಲದುರ್ಗವನ್ನ, ಬೆಂಕಿ ದುರ್ಗ, ಹೀಗೆ ಎಲ್ಲ ಆ ದೈತ್ಯರನ್ನ, ಹಯಗ್ರೀವ, ಪಂಚಜನ, ಮುರ ಎಲ್ಲ ದೈತ್ಯರನ್ನ ಕೂಡ ಸಂಹಾರ ಮಾಡಿ ಆ ನರಕಾಸುರನನ್ನು ಕೂಡ ಸಂಹಾರ ಮಾಡ್ತಾನೆ. ಅದೇ ನರಕ ಚತುರ್ದಶಿ. ಅಂದ್ರೆ ದೀಪಾವಳಿ ಸಮಯದಲ್ಲಿ ಆ ನರಕ ಚತುರ್ದಶಿ ಅಂತ ನಾವೇನೋ ಆಚರಣೆ ಮಾಡ್ತೀವಿ, ಅದು ಈ ಕೃಷ್ಣ ಈ ನರಕಾಸುರನನ್ನು ಸಂಹಾರ ಮಾಡಿದಂತಹ ಒಂದು ದಿವಸ ಅಂತ ಹೇಳಿ ಕೊನೆಗೆ ನರಕಾಸುರನ ಸಂಹಾರ ಆಯಿತು. ಕೊನೆಗೆ ಅವನ ಮಗ ಇದ್ದ ಭಗದತ್ತ, ಆ ನರಕಾಸುರನ ಮಗ, ಅವನು ನಿಜವಾಗ್ಲೂ ಅವನು ಒಳ್ಳೆಯವನಾಗಿದ್ದ. ಪುನಃ ಅವನನ್ನೇ ಸಿಂಹಾಸನದ ಮೇಲೆ ಕೂರಿಸಿದ. ಅಂದ್ರೆ ಕೃಷ್ಣ ಇಡೀ ಕೃಷ್ಣಾವತಾರದಲ್ಲಿ ಕೃಷ್ಣ ಮಾಡಿದ ಕೆಲಸ ಏನು ಅಂತಂದ್ರೆ, ಎಲ್ಲಾ ಕಡೆ ಹೋಗಿ ಯುದ್ಧ ಮಾಡಿ ಎಲ್ಲರನ್ನ ಸೋಲಿಸಿ ಗೆಲ್ಲಿಸಿ ಗೆಲ್ತಾನೆ. ಆದ್ರೆ ಅವನು ಎಲ್ಲೂ ಕೂಡ ತಾನು ರಾಜನಾಗ್ಲಿಲ್ಲ. ಮತ್ತೆ ರಾಜ್ಯ ಅವನದೇ ಆದ್ರೂ ಕೂಡ ಎಲ್ಲೂ ತಾನು ರಾಜನಾಗಿ ಮೆರೀಲಿಲ್ಲ. ಇವನ್ ದ್ವಾರಕೆಯಲ್ಲೂ ಕೂಡ ಅವನಲ್ಲ, ಉಗ್ರಸೇನ ರಾಜ. ಅವ ಕೊನೆಯವರೆಗೂ ಕೃಷ್ಣ ಅವನು ರಾಜನೂ ಅಲ್ಲ, ಮಂತ್ರಿಯೂ ಅಲ್ಲ, ಸೇನಾಧಿಪತಿಯೂ ಅಲ್ಲ, ಏನೂ ಅಲ್ಲ, ಅವನೊಬ್ಬ ಸಾಮಾನ್ಯ ಪ್ರಜೆ. ಹಾಗೆ ಉಳಿದವನು. ಯಾಕೆಂದ್ರೆ ಅಲ್ಲಿಯ ಒಂದು ಅವನ ಉದ್ದೇಶ ಒಂದೇ, ಧರ್ಮ ಸಂಸ್ಥಾಪನೆ ಆಗ್ಬೇಕು, ಯಾರೇ ಆಳ್ವಿಕೆ ಮಾಡ್ಲಿ, ಆದ್ರೆ ಧರ್ಮದಿಂದ ಆಡಳಿತ ಮಾಡಬೇಕು ಅನ್ನುವುದು ಕೃಷ್ಣನ ಉದ್ದೇಶ. ಹಾಗಾಗಿ ಎಲ್ಲ ಎಲ್ಲ ಅಪೂರ್ವ ವಸ್ತುಗಳನ್ನ ಏನು ಆ ನರಕಾಸುರ ತಗೊಂಡು ಬಂದಿದ್ದ, ಆ ಎಲ್ಲಾ ಅಪೂರ್ವ ವಸ್ತುಗಳನ್ನ ತಗೊಂಡು ಏನೋ ವಾಪಸ್ ಕಳಿಸಿಕೊಡ್ತಾನೆ. ಜೊತೆಗೆ ನಾರದರು ಬರ್ತಾರೆ. ನಾರದರು ಬಂದು ಹೇಳ್ತಾರೆ, ನೋಡು ಕೃಷ್ಣ, ಈ ಕಡೆ ನಿನಗೋಸ್ಕರ ಕಾಯ್ತಾ ಇದ್ದಾರೆ ಸೆರೆಮನೆಯಲ್ಲಿ 16,100 ಜನ ಹೆಣ್ಣು ಮಕ್ಕಳು. ಯಾಕೆಂದ್ರೆ ಈಗಾಗ್ಲೇ ಹಿಂದೆ ಒಂದು ಸಾರಿ ಅವರಿಗೆ ಇವರು ಬಂದು ಯಾರು ನಾರದರು ಬಂದು ಹೇಳಿರ್ತಾರೆ, ನೋಡಿ ಕೃಷ್ಣ ಮುಂದೊಂದು ದಿವಸ ಬಂದು ಕೃಷ್ಣ ಬರ್ತಾನೆ ಒಂದು ದಿವಸ ಮುಂದೆ ಬಂದು ನಿಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಾನೆ, ನಿಮ್ಮನ್ನ ಅವನೇ ಉದ್ಧಾರ ಮಾಡ್ತಾನೆ ಅಂತ ಹೇಳಿದಾಗ ಆ ಕೃಷ್ಣನನ್ನ ಸದಾ ಅಲ್ಲಿ ಆ ಸೆರೆಮನೆಯಲ್ಲಿದ್ದಂತಹ ಹೆಣ್ಣು ಮಕ್ಕಳು ತಪಸ್ಸು ಮಾಡ್ತಾ ಇದ್ರು. ಅಷ್ಟು ದಿವಸ ಕೂಡ ಸುಮ್ಮನೆ ಕುತ್ಕೊಂಡಿರ್ಲಿಲ್ಲ, ತಪಸ್ಸು ಮಾಡ್ತಾ ಇದ್ರು. ತಪಸ್ಸು ಏನಂತ ತಪಸ್ಸು ಅಂತಂದ್ರೆ ಕೃಷ್ಣನೇ ನಮಗೆ ಪತಿಯಾಗಬೇಕು ಅಂತ ಹೇಳಿ ಆ ಎಲ್ಲಾ ಹೆಣ್ಣು ಮಕ್ಕಳು ನಿರಂತರವಾಗಿ ಕೂತು ತಪಸ್ಸು ಮಾಡ್ತಾ ಇದ್ರು. ಕೊನೆಗೆ ಕೃಷ್ಣ ಹೋಗ್ತಾನೆ, ಅವರನ್ನೆಲ್ಲರನ್ನು ಸೆರೆಯಿಂದ ಬಿಡಿಸ್ತಾನೆ. ಅಂದ್ರೆ ಆಗ ಅವರೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಕೃಷ್ಣ ನೀನೇ ನಮ್ಮನ್ನ ಉದ್ಧರಿಸಬೇಕು. ಯಾಕೆಂದ್ರೆ ಅವತ್ತು ಬಹಳ ಸಂಪ್ರದಾಯಬದ್ಧವಾದಂತಹ ಕಾಲಘಟ್ಟ, ಅದರಲ್ಲೂ ರಾಜಮನೆತನದಲ್ಲಿ ಬಹಳ ಸಂಪ್ರದಾಯ. ಅವತ್ತು ಅರಮನೆಯಿಂದ ಹೊರಗೆ ಬರ್ಲಿಕ್ಕೆ ಅವಕಾಶ ಇರಲಿಲ್ಲ. ಅಂತಹ ಒಂದು ಏನೋ ಸನ್ನಿವೇಶ ಇದ್ದಂಥದ್ದು. ಅಂಥದ್ರಲ್ಲಿ ಇಂತಹ ದುಷ್ಟ ತಾನು ಅಪಹಾರ ಮಾಡಿ ಅವರ ಮನೆಯಲ್ಲಿ ಇಟ್ಕೊಂಡಿದ್ದಾನೆ ಅಂತಂದ್ರೆ ಯಾರು ತಾನೇ ಮುಂದೆ ಅವರನ್ನ ಏನೋ ಮದುವೆ ಆಗ್ತಾರೆ? ಇದು ಮೊದಲನೇ ಪ್ರಶ್ನೆ. ಎರಡನೇದಾಗಿ ಅವರನ್ನ ಮತ್ತೆ ಪುನಃ ಆ ರಾಜಮನೆತನದವರೇ ಸೇರಿಸ್ಕೊಳ್ಳಿಕ್ಕೆ ರೆಡಿ ಇರಲಿಲ್ಲ. ಯಾಕಂದ್ರೆ ಮರ್ಯಾದೆ ಪ್ರಶ್ನೆ, ಪ್ರತಿಷ್ಠೆ ಪ್ರಶ್ನೆ. ಯಾರ್ದೋ ಮನೆಯಲ್ಲಿ ಇಷ್ಟು ದಿವಸ ಇದ್ದವರನ್ನ ನಾವು ಹೆಂಗೆ ಸ್ವೀಕಾರ ಮಾಡೋದು, ನಮ್ಮ ಕುಲ ಹಾಳಾಗ್ತದೆ, ಈ ತರ ಎಲ್ಲ ಯೋಚನೆ ಮಾಡೋದು. ಅದಕ್ಕೆ ನಾವು ಹೆಂಗೆ ಅಂತಂದ್ರೆ ಈ ಕಡೆ ಬದುಕಂಗೂ ಇಲ್ಲ ಸಾಯಂಗಿಲ್ಲ ಅಂತ ಸ್ಥಿತಿಯಲ್ಲಿದ್ದೇವೆ. ನಮ್ಮ ಬದುಕಿಗೂ ಒಂದು ಅರ್ಥ ಸಿಗಬೇಕು ಕೃಷ್ಣ, ನೀನು ನಮ್ಮನ್ನು ರಕ್ಷಣೆ ಮಾಡಿದ್ದಷ್ಟೇ ಅಲ್ಲ. ಯಾಕೆಂದ್ರೆ ಎಲ್ಲರೂ ಮಾಡೋದು ಏನಕ್ಕಾಗಿ? ಕೊನೆಗೆ ಭಗವಂತನನ್ನೇ ಸೇರ್ಬೇಕು, ದೇವರಿಗಾಗಿ ಅಲ್ವಾ ಇಷ್ಟೆಲ್ಲಾ ಸಾಧನೆ ಮಾಡೋದು. ಕೊನೆಗೆ ಯಾರನ್ನ ಎಲ್ಲರೂ ಹೋಗಿ ದೇವರಾಗ್ಬೇಕು, ದೇವರನ್ನ ಸೇರ್ಬೇಕು ಅಂತ. ಸಾಕ್ಷಾತ್ ನೀನೇ ಇರುವಾಗ ನಮಗೆ ಉಳಿದಿದ್ದು ಯಾವುದು ಬೇಕಾಗಿಲ್ಲ. ನಿನಗೋಸ್ಕರ ಅಂತಲೇ ಬದುಕಿದವರು, ನಿನ್ನಲ್ಲೇ ಇದ್ದು ಕೊನೆಗೆ ನಿನ್ನಲ್ಲೇ ಬಂದು ಲೀನರಾಗ್ತೇವೆ, ನಿನ್ನ ಪಾದ ಸೇವೆಯ ಭಾಗ್ಯ ನಮಗೆ ಕೊಡು ಅಂತ ಹೇಳಿ ಅವರೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಯ್ತು ಕೃಷ್ಣ, ಆಯ್ತು ತಥಾಸ್ತು, ಅಹಂ ಭಕ್ತ ಪರಾಧೀನಃ, ಭಕ್ತರು ಏನು ಕೇಳ್ತಾರೆ ಅದನ್ನು ನಾನು ಕೊಡ್ತೇನೆ ಅಂತ ಹೇಳಿ ಆ 16,100 ಜನ ಪತ್ನಿಯರನ್ನ 16,100 ರೂಪವನ್ನ ತೊಟ್ಟು ತಾನು ಮದುವೆ ಆಗ್ತಾನೆ. ಹೀಗೆ ಆ ಎಲ್ಲಾ ಹೆಣ್ಣು ಮಕ್ಕಳು, ಇಲ್ಲಿಗೆ ಕೃಷ್ಣನಿಗೆ ಮೊದಲೇ 8 ಜನ ಹೆಂಡತಿಯರಿದ್ರು, ಈಗ 16,100 ಜನ, ಅಲ್ಲಿ ಎಷ್ಟಾದ್ರೂ 16,108 ಪತ್ನಿಯರು. ಇದನ್ನು ನಾವು ಗಂಡ ಹೆಂಡತಿ ಅನ್ನುವ ಅರ್ಥದಲ್ಲಿ ನೋಡುವುದಕ್ಕಿಂತಲೂ ಅವೆಲ್ಲರೂ ಆಧ್ಯಾತ್ಮಿಕ ಸಾಧಕರು, ಭಗವಂತನನ್ನ ಸೇರ್ಲಿಕ್ಕೆ ಭಗವಂತನೊಟ್ಟಿಗೆ ಇದ್ದಂತಹ ಆಧ್ಯಾತ್ಮಿಕ ಸಾಧಕರು ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ಹಿಂಗೆ ಪತ್ರೀಜಿಯವರ ಜೊತೆಗೆ ದೊಡ್ಡ ಒಂದು ಧ್ಯಾನದ ಸೇನೆ ಇದೆಯೋ ಹಾಗೆ ಆ ಒಂದು ಆಧ್ಯಾತ್ಮಿಕ ಸಾಧಕರು ಅದರಲ್ಲಿ ಹಾಗೆ ಇರ್ಲಿಕ್ಕೆ ಆಗೋಲ್ಲ, ಒಂದು ಅವರಿಗೂ ಅವರ ಬದುಕಿಗೂ ಒಂದು ಅರ್ಥ ಸಿಗಬೇಕಲ್ಲ. ಹಾಗಾಗಿ ಕೃಷ್ಣ ಅವರೆಲ್ಲರಿಗೂ ಪತ್ನಿಯರ ಸ್ಥಾನವನ್ನು ಕೊಟ್ಟ ಅಂತ ಹೇಳ್ತಾ, ಅಂದ್ರೆ ಅವರೆಲ್ಲರೂ ಕೃಷ್ಣನ ಮಾಯೆಯ ಜೊತೆಗೆ ಬದುಕಿದವರು.
ಕೊನೆಗೆ ಆ ಅದಿತಿಯ ಕುಂಡಲವನ್ನು ತಗೊಂಡು ಕೃಷ್ಣ ಸ್ವರ್ಗಕ್ಕೆ ಹೋಗ್ತಾನೆ. ಸ್ವರ್ಗಕ್ಕೆ ಹೋಗಿ ಅದಿತಿ ದೇವಿಗೆ ಕೊಟ್ಟು ಆ ಇಂದ್ರನಿಂದ ಸತ್ಕರಿಸಲ್ಪಡ್ತಾನೆ. ಕೊನೆಗೆ ಅಲ್ಲಿ ಆ ಇಂದ್ರನ ಪತ್ನಿ ಶಚೀದೇವಿ ಅಲ್ಲಿ ಎಲ್ಲ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಮತ್ತೆ ಹೆಂಗಿದ್ದೀವಮ್ಮ ಹೇಗಿದೆ ಅಂತ ಹೇಳಿ ಸತ್ಯಭಾಮೆ ಎಲ್ಲ ಮಾತಾಡ್ಸ್ಕೊಂಡು ಬರುವಾಗ ನಂದನವನ ನೋಡ್ತಾಳೆ. ನಂದನವನದಲ್ಲಿ ಪಾರಿಜಾತ ವೃಕ್ಷ ಇದೆ, ಅದನ್ನ ನೋಡ್ಬಿಟ್ಲು. ಕೃಷ್ಣ ಹಿಂದೊಮ್ಮೆ ಹೇಳಿದ್ನಲ್ಲ, ನಿನಗೆ ಪಾರಿಜಾತ ವೃಕ್ಷವನ್ನೇ ಕೊಡ್ತೀನಿ ಅಂತ ಹೇಳಿ, ಅದಕ್ಕೆ ಇಲ್ಲ ನಾವು ಪಾರಿಜಾತ ವೃಕ್ಷನ ದ್ವಾರಕೆಗೆ ತಗೊಂಡು ಹೋಗೋಣ. ಅದಕ್ಕೆ ಕೃಷ್ಣ ಹೇಳಿದ, ನೋಡಮ್ಮ ಅವತ್ತೇನೋ ನಿನ್ ಸಮಾಧಾನಕ್ಕೆ ನಾನು ಬಾಯಿ ಮಾತಿಗೆ ಹೇಳಿದೆ, ನೀನು ಅದನ್ನೇನು ಅದು ಗಂಟು ಬಿದ್ದುಬಿಟ್ಟಿಯಲ್ಲ, ಅದು ಹಾಗೆಲ್ಲ ತಗೊಂಡು ಹೋಗುವಂಥದ್ದಲ್ಲ ಅದನ್ನ. ಯಾಕೆಂದ್ರೆ ಭೂಮಿ ಮೇಲೆ ಇರಬೇಕಾದಂತ ವಸ್ತುಗಳು ಅಂತ ಇದ್ದಾವೆ, ಸ್ವರ್ಗದಲ್ಲಿ, ಮೇಲೆ ದೇವಲೋಕದಲ್ಲಿ, ಮೇಲಿನ ಲೋಕದಲ್ಲಿ, ಹಿಂಗೆ ಒಂದೊಂದು ಯಾವ್ಯಾವ ಲೋಕದಲ್ಲಿ ಏನೇನು ಇರ್ಬೇಕು ಅಲ್ಲೇ ಇರ್ಬೇಕದು. ನಮಗ್ ಬೇಕಾದಂಗೆಲ್ಲ ಚೇಂಜ್ ಮಾಡುವಂಥದ್ದಲ್ಲ, ಬೇಡ ಅದು. ಅಷ್ಟೇ ಅಲ್ಲ, ಈಗೆಲ್ಲ ದೊಡ್ಡ ಯುದ್ಧ ಆಗ್ತದೆ, ಎಲ್ಲರೂ ಜಗಳಕ್ಕೆ ಬರ್ತಾರೆ ಅಂತ ಕೃಷ್ಣ ಹೇಳಿದ. ಇಲ್ಲ ಇಲ್ಲ, ಅದು ಏನಾದ್ರೂ ಆಗ್ಲಿ, ಅದು ಅದರಲ್ಲೂ ಆ ಶಚಿ ಇದ್ದಾಳಲ್ಲ, ಇಂದ್ರನ ಪತ್ನಿ, ಅವಳಿಗೆ ಸೊಕ್ಕು ಜಾಸ್ತಿ. ಯಾಕೆಂದ್ರೆ ನಾನು ಆಗಲೇ ಮಾತಾಡ್ಲಿಕ್ಕೆ ಹೋಗಿದ್ನಲ್ಲ, ಎಷ್ಟೊಂದು ಪಾರಿಜಾತ ಹೂವಿತ್ತು, ಒಂದು ಒಂದು ಮಾತಿಗೆ ತಗೋ ಅಂತ ಒಂದು ಹೂವು ತಗೋ ಅಂತ ಕೊಡ್ಲಿಲ್ಲ. ಅವಳಿಗೆ ಸೊಕ್ಕು ಜಾಸ್ತಿ, ನಾನು ಇಂದ್ರನ ಪತ್ನಿ ಅಂತ, ಅದಕ್ಕೆ ಅವಳ ಸೊಕ್ಕು ಮುರಿಬೇಕು ಅಂತ ಹೇಳಿ. ಅಂದ್ರೆ ಇಂದ್ರ ಕಾಣಿಸ್ಲಿಲ್ಲ ಅವಳಿಗೆ, ಇಂದ್ರನ ಪತ್ನಿ ಶಚಿ ಕಾಣಿಸ್ಲಿಲ್ಲ. ಹಂಗೆ ಅದಕ್ಕೆ ನಾನು ಅವಳ ಸೊಕ್ಕು ಮುರಿಬೇಕು ಹಂಗ ಅಂತ ಹೇಳಿ ಕೃಷ್ಣ ಹೇಳಿದೆ, ಬೇಡಮ್ಮ ದೊಡ್ಡ ಯುದ್ಧ ಆಗ್ತದೆ, ಇಲ್ಲ ಯುದ್ಧ ಆದ್ರೆ ನಾನೇ ಯುದ್ಧ ಮಾಡ್ತೀನಿ ಅಂತ ಹೇಳಿದೆ. ಆಯ್ತು, ಇನ್ನೇನ್ ಮಾಡೋದು, ಇದೇನೋ ಕೇಳೋ ತರ ಇಲ್ಲ, ಬೇಕು ಅಂದ್ರೆ ಬೇಕಷ್ಟೇ, ಸತ್ಯಭಾಮೆ ಅಂದ್ರೇನೆ ಹಾಗೆ. ಆಯ್ತು ಇನ್ನೇನ್ ಮಾಡೋದು, ತಗೊಂಡು ಹೋಗೋಣ ಅಂತ ಹೇಳಿ ಪಾರಿಜಾತ ವೃಕ್ಷವನ್ನು ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಕೂಡಲೇ ಎಲ್ಲರೂ ಬರ್ತಾರೆ, ಎಲ್ಲ ಏನು ಲೋಕಪಾಲಕರು ಅಂದ್ರೆ ಅಷ್ಟದಿಕ್ಪಾಲಕರು ಅಂತೀವಲ್ಲ, ಅವರೆಲ್ಲರೂ ಬರ್ತಾರೆ. ಯಮ, ಇಂದ್ರ, ಅಗ್ನಿ, ವಾಯು, ವರುಣ, ಈಶಾನ್ಯ ಎಲ್ಲರೂ ಬರ್ತಾರೆ. ಈಶಾನ, ರುದ್ರ ಎಲ್ಲರೂ ಬರ್ತಾರೆ. ಎಲ್ಲರೂ ಯುದ್ಧಕ್ಕೆ ಬಂದ ಕೂಡಲೇ ಸತ್ಯಭಾಮೆ ತಾನು ಯುದ್ಧಕ್ಕೆ ನಿಲ್ತಾಳೆ. ಅವರೆಲ್ಲರ ಜೊತೆಗೆ ಯುದ್ಧ ಮಾಡಿ ಸತ್ಯಭಾಮೆ, ಗರುಡ, ಕೃಷ್ಣ ಎಲ್ಲರೂ ಅವರೆಲ್ಲರ ಜೊತೆಗೆ ಯುದ್ಧ ಮಾಡ್ತಾರೆ. ಎಲ್ಲರೂ ಹೆದರಿ ಓಡಿ ಹೋಗ್ತಾರೆ. ಕೊನೆಗೆ ಇಂದ್ರ ಬಂದು ತಾನು ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ ಇದು ನಾವೇನೋ ಅಜ್ಞಾನದಿಂದ ಮಾಡಿದ್ದಲ್ಲ, ನಮ್ಮ ಕರ್ತವ್ಯ ಇದು, ನೀನೇ ಮಾಡಿದ ನಿಯಮ ಹಿಂದೆ, ಇದೆಲ್ಲ ಸ್ವರ್ಗಲೋಕದಲ್ಲೇ ಇರಬೇಕಾದಂಥದ್ದು, ಇದು ಸ್ವರ್ಗಕ್ಕೆ ಸೀಮಿತವಾದದ್ದು. ಈ ಎಲ್ಲವೂ ಸ್ವರ್ಗದಲ್ಲಿ ಇರುವಂಥದ್ದೆಲ್ಲ ಭೂಮಿ ಮೇಲೆ ಹೋದ್ರೆ ಸ್ವರ್ಗಕ್ಕೆ ಏನು ಬೆಲೆ ಇರ್ತದೆ? ಹಂಗಾಗಿ ಅಮೂಲ್ಯ ವಸ್ತುಗಳು ಅಮೂಲ್ಯವಾದ ಪ್ರದೇಶದಲ್ಲೇ ಇರಬೇಕು. ಎಲ್ಲೆಲ್ಲ ಸಿಕ್ಕರೆ ಅದು ದುರುಪಯೋಗವೇ ಜಾಸ್ತಿ ಆಗ್ತದೆ ಅಂತ ಹೇಳಿದ. ಆಗ ಕೃಷ್ಣ, ಆಯ್ತು ನಾನು ಇದನ್ನ ಇವಾಗ ತಗೊಂಡು ಹೋಗ್ತೇನೆ, ನೀನು ಹೇಳಿದ್ದು ಕರೆಕ್ಟು ನಿಜ, ಇದನ್ನ ನಾನು ಇವಾಗ ತಗೊಂಡು ಹೋಗ್ತೇನೆ, ಯಾವಾಗ ನಾನು ಅವತಾರ ಸಮಾಪ್ತಿ ಮಾಡ್ತೇನೆ ಪುನಃ ಅದು ಸ್ವರ್ಗವನ್ನು ಬಂದು ಸೇರ್ತದೆ ಅಂತ ಹೇಳಿ ಕೃಷ್ಣ ತಾನು ಆ ಪಾರಿಜಾತ ವೃಕ್ಷವನ್ನು ತಗೊಂಡು ದ್ವಾರಕೆಗೆ ತಗೊಂಡು ಹೋಗ್ತಾನೆ. ದ್ವಾರಕೆ ಅವತ್ತು ಹೇಗಿತ್ತು ಅಂದ್ರೆ ಯಾವ ಸ್ವರ್ಗಕ್ಕೂ ಕಡಿಮೆ ಇರಲಿಲ್ಲ. ಸ್ವರ್ಗದಲ್ಲಿ ಸಿಗುವ ಎಲ್ಲಾ ವಸ್ತು ಮತ್ತು ಎಲ್ಲಾ ಇದು ಕೂಡ ದ್ವಾರಕೆಯಲ್ಲಿ ಸಿಗ್ತಾ ಇತ್ತು. ಅಂದ್ರೆ ಅಷ್ಟು ವೈಭವದಿಂದ ಮೆರಿತಾ ಇದ್ದದ್ದು ದ್ವಾರಕಾಪಟ್ಟಣ, ಕೃಷ್ಣನ ದ್ವಾರಕಾಪಟ್ಟಣ. ಯಾಕೆಂದ್ರೆ ಅವಾಗ ವೈಕುಂಠವೇ ಆಗ್ಬಿಟ್ಟಿತ್ತು. ನಾರದರಂತೂ ಎಲ್ಲಿಗೆ ಹೋಗ್ತಾ ಇರ್ಲಿಲ್ಲ, ಅವರು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ರಂತೆ. ಕೃಷ್ಣ ಎಷ್ಟು ದಿವಸ ಭೂಮಿ ಮೇಲೆ ಇದ್ದ ಅಲ್ಲಿಯವರೆಗೂ ನಾರದರಿಗೆ ಬೇರೆ ಕಡೆ ಹೋಗುವ ಕೆಲಸವೇ ಇರ್ಲಿಲ್ಲ. ಕೊನೆಗೆ ಹೀಗೆ ಕೊನೆಗೆ ಇಂದ್ರ ತಾನು ಪ್ರಾರ್ಥನೆ ಮಾಡ್ತಾನೆ, ಮುಂದೆ ನನ್ನ ಒಂದು ವಂಶವಾದಂತಹ ಅರ್ಜುನ ಈಗಾಗಲೇ ಅವತಾರ ಮಾಡಿ ಬಂದಿದ್ದಾನೆ, ಮುಂದೆ ಕುರುಕ್ಷೇತ್ರ ಅನ್ನೋ ಒಂದು ಮಹಾಯುದ್ಧ ನಡೀಲಿಕ್ಕೆ, ಆಗ ನೀನು ಅವನಿಗೆ ಸಾರಥಿಯಾಗಿ ಅವನೊಟ್ಟಿಗೆ ನಿಂತು ಆ ಯುದ್ಧದಲ್ಲಿ ಗೆಲ್ಲಲಿಕ್ಕೆ ನೀನು ಸಹಾಯ ಮಾಡಬೇಕು ಕೃಷ್ಣ ಅಂತ ಹೇಳಿ ಇಂದ್ರ ತಾನು ಪ್ರಾರ್ಥನೆ ಮಾಡ್ಕೊಳ್ತಾನೆ. ಆಯ್ತು ಅಂತ ಹೇಳಿ ತಾನು ಆಶ್ವಾಸನೆಯನ್ನು ಕೊಡ್ತಾನೆ ಕೃಷ್ಣ. ಕೊನೆಗೆ ಆ ಪಾರಿಜಾತ ವೃಕ್ಷವನ್ನು ತಗೊಂಡು ಸತ್ಯಭಾಮೆ ಮತ್ತೆ ಕೃಷ್ಣ ತಾವು ದ್ವಾರಕೆ ಪಟ್ಟಣಕ್ಕೆ ವಾಪಸ್ ಬರ್ತಾರೆ. ಇವತ್ತು ಇಷ್ಟು ಕಥೆಯನ್ನು ಹೇಳಿ ಮುಂದಿನದನ್ನು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವ ಪ್ರಕೃತೇ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯು ಗುರುಗಳು ನಿಂತು ನನ್ನಿಂದ ಎಷ್ಟು ಹೇಳಿಸಿದರು ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ತಪ್ಪು ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ, ಇಲ್ಲಿಯವರೆಗೆ ಜೂಮ್ ಮತ್ತು ಯೂಟ್ಯೂಬ್ನಲ್ಲಿ ವೀಕ್ಷಿಸಿದಂಥ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you.